ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಇದೆಲ್ಲ ನಿಮ್ದೇನಾ? ಹಾಂ?
ನೋಡ್ಕಮ್ಮ, ಏನೇನು ಇಟ್ಟಿದ್ಯಾ ಆಮೇಲೆ.
ಇಲ್ಲೂ ಇಷ್ಟು ಇದೆ ನೋಡಲ್ಲಿ.
ನಾವು ಹೇಳಿದ್ದೀವಿ ಸರ್, ಆಮೇಲೆ ನೀವು ತಗೊಂಡೋಗಿ ಆಮೇಲೆ ಅದಿತ್ತು ಒಡವೆ ಇತ್ತು ಅಂತ ಹೇಳ್ಬೇಡಿ.
ಏ, ಅವೆಲ್ಲ ಸಮಸ್ಯೆ ಕಣಮ್ಮ ಅವು.
ಹಾಂ, ಹೇಳಿದ್ದೀನಿ ನಾನು.
ನೋಡಮ್ಮ ಇಲ್ಲಿ. ಹಾಂ, ಯಾಕಂದರೆ ಒಳ್ಳೇದು ಹೋಗಿ ಕೆಟ್ಟದಾಗ್ಬಿಡುತ್ತೆ. ಹೆಲ್ಪ್ ಮಾಡೋಕೆ ಹೋಗಿ ಕೆಟ್ಟದಾಗ್ಬಿಡ್ತವೆ.
ಅದು ಯಾರ್ಕಂದ್ರೆ
ಅವಾಗ ಏನಾಗ್ತದೆ, ಮಾಡೋರು ಮಾಡಲ್ಲ, ಕೊನೆಗೆ ಆ ಥರ ಆಗ್ಬಿಡುತ್ತೆ.
ಬೇರೆ ಜನ ಸಿಕ್ಕಿದ್ರೆ ಸಿಗ್ತಾ
ಗೊತ್ತಾಯ್ತಾ?
ನಮ್ಮ ಒಡವೆ ಅಲ್ಲ ಅದು ಅವಾಗ.
ಏನಮ್ಮ, ಹಂಗೆಲ್ಲ ಹೇಳೋದು ಏನಮ್ಮ? ಜಾಸ್ತಿನೇ ಇದೆ. 8 ಬಿಡಲಿ, 8.5. ಹಾಂ, ನೀನು ಹೇಳೋದಕ್ಕಿಂತ ಜಾಸ್ತಿ ಇದೆ ಪುಣ್ಯ, ಕಡಿಮೆ ಇದೆ ನನಗೆ ಯೋಚನೆ ಆಗೋದೀಗ. ಹಾಂ, ಏನಮ್ಮ?
ಇಲ್ಲ ಸರ್, ನಾನು ಮೇಡಮ್ಮನ ಕೇಳಿರೋದು ಅಷ್ಟೇ ಸರ್ ನಾನು.
ಏನಮ್ಮ? ಹಂಗಲ್ಲ ಹೇಳಿದಮ್ಮ, ಹೇಳಿದ್ದು.
ಏನು ಸರ್ ಅದು?
8,200 ರೂಪಾಯಿ ಐತೆ.
8,700.
ಅದೊಂದು 500 ರೂಪಾಯಿ, ಇದೊಂದು 200, 8,700 ರೂಪಾಯಿ ಆಯ್ತು.
ಆಮೇಲೆ ಚಿಲ್ಲರೆ ಲೆಕ್ಕ ಹಾಕಿನ.
ಸದ್ಯ 8,000 ಅಂದಲ್ಲ, ಜಾಸ್ತಿ ಇದೆಯಲ್ಲ. ಇದು ಲೆಕ್ಕ ಹಾಕಿಲ್ಲ, ಇದು ಮಾತ್ರ 8 ಇದೆ. ಹೌದಾ?
ಕೋಲಾರ.
ಹಾಂ, ಮೇಡಮ್ಮ ಗಿಡಮ್ಮ ಅಲ್ಲ, ಮೇಡಮ್ ಹೇಳಿದೆ.
ಕುಳಿತ್ಬಿಟ್ಟು ಬಸ್ಸು ಸ್ಟಾರ್ಟ್ ಆಯಿತು. ಬಸ್ ಎಕ್ಕಿದ್ವಿ. ಎಕ್ಕಿ ಈಜಿಪುರದಲ್ಲಿ ಹೋಗಿ ಇಳ್ಕೊಂಡ್ವಿ. ಇಳ್ಕೊಂಡ ತಕ್ಷಣವೇ ಪರ್ಸಲ್ಲಿ ಬಿಟ್ಬಿಟ್ಟು ಯಾಕೆ ಕಾಸು ಕೊಡೋಕೆ ಕಾಸು ಇಸ್ಕೊಂಡಲ್ಲ ಅವ್ರು ಕೊಟ್ಬಿಟ್ಟು ಹಿಂದಕ್ಕೆ ಬರೋ ಟೈಮ್ಗೆ ನಾವು ಮರ್ತೋಗಿ ಬಂದ್ಬಿಟ್ಟಿದ್ವಿ. ಅಲ್ಲೋಗಿ ನಾವು ಹಂಗೆ ಒಂದು ಬ್ಯಾಗ್ನಾಗ ನೋಡಿದ್ರೆ ಪರ್ಸ್ ಇಲ್ಲ. ಆಮೇಲೆ ಅಲ್ಲಿ TC ಆಫೀಸ್ಗೆ ಹೋಗಿ ನಾವು ಅಲ್ಲಿ ಆ ಮೇಡಮ್ನವ್ರ ಹತ್ರ ನಾವು ಕೇಳಿ ಹೇಳಿದ್ವಿ. ಅವ್ರು ಫೋನ್ ಮಾಡಿದ್ರು, ಅವರು ಕೇಳ್ಕೊಂಡು. ಜನಗಳ ಕೈಗೆ ಸಿಕ್ಕಿದ್ರೆ ನಮ್ಗೆ ಸಿಗ್ತಾ ಇಲ್ಲ ಸ್ವಾಮಿ.
ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರ ಅಧಿಕಾರಿಗೆ?
ಏನು ಹೇಳ್ಬೇಕು ಇನ್ನು? ನೀವೇ ಉಪಕಾರ ಮಾಡಬೇಕು ನಮ್ಗೆ.
ನಮ್ಗೆ ತುಂಬ ಖುಷಿ ಆಯ್ತು ಅಂತ ಹೇಳಿ.
ಇಲ್ಲಮ್ಮ, ನಿಮ್ಗೆ
ಅಕ್ಕ ಬರಲಿ ನಿಮ್ಗೆಲ್ಲ, ನಿಮ್ಮ ಮಕ್ಕಳು ಮನೆಲ್ಲ ಚೆನ್ನಾಗಿರಲಿ. ಆಶೀರ್ವಾದ, ನಮ್ಮ ಆಶೀರ್ವಾದ ನಿಮಗೆ. ಕಂಡಕ್ಟ್ರಿಗೆ ಅಷ್ಟೇ, ಎಲ್ರಿಗೂ ಸೇರಿ ಹೇಳ್ತಾ ಇದ್ದೀನಿ. ಇಂಥವ್ರ ನಮ್ಮ ಅಮಾಯಕರ ಕೈಗೆ ಅಧ್ವಾನಾಗಿ ಬಿಟ್ಟರೆ ಪಾಪ ಒಡವೆ ಕೂಡ ಮಡ್ಕೊಂಡಿದ್ದು.
ಸಿಕ್ತಲ್ಲ ಬಿಡಿ, ಕಷ್ಟಪಟ್ಟಿದ್ದ ದುಡ್ಡು ಸಿಕ್ತು ಅಲ್ವೇ? ಜೋಪಾನಾಗಿ ಇಟ್ಕೊಳ್ಳಿ, ಅದೆಲ್ಲ ಮಾಡ್ಬಿಡಿ, ಬ್ಯಾಗ್ ಒಳಗೆ ಇಟ್ಕೊಂಬಿಡಿ. ಜನದ ಎದುರುಗಡೆ ಅಮೌಂಟ್ ತೆಗಿಬೇಡಿ.
ಅದೇ.
ಗೊತ್ತಾಯ್ತಾ? ನಿಮ್ಗೆ ಎಷ್ಟು ಬೇಕು ಅಷ್ಟ ಹೊರಗಡೆ ಇಟ್ಕೊಳ್ಳಿ, ಜೋಪಾನಾಗಿ ಇಟ್ಕೊಳ್ಳಿ. ಎಲ್ಲ ಅಮೌಂಟನ್ನು ಜೋಪಾನ. ನೀವು ಹಂಗಲ್ಲ, ನಿಮ್ಗೆ ಎಷ್ಟು ಬೇಕು ಅವಾಗ ಅಷ್ಟು ಇಟ್ಕೊಳ್ಳಿ. ನೀವು ಒಡವೆ ಕೊಡೋಂಥ ದುಡ್ಡು ಅಂತ ತೆಗಿಬೇಕು ನೀವು. ಎದುರುಗಡೆ ತೆಗೆದ್ರೆ ಗೊತ್ತಿರೋರ್ ಥರನೇ ಇರ್ತಾರೆ ಅವರು, ಆಮೇಲೆ ದುಡ್ಡು ಹೊಡ್ಕೊಂಡು ಹೋಗ್ತಾರೆ.
ನಾನು ನೋಡಿದ್ದು.
ಏನ್ ಮಾಡ್ತೀರಿ ಏಜ್ ಆದವ್ರು ನೀವು?
ಏನು ಮಾಡೋಕ್ಕಾಗಲ್ಲ.
ಏನೋ ಇಲ್ಲಿ ನಮ್ಮ ಗಾಡಿ ಸಿಕ್ತು ಸರಿ, ಪ್ರೈವೇಟ್ ಗಾಡೀಲಿ ಏನಾರು ಆಗಿದ್ರೆ ಕೊಡೋರಾ?
ಎಲ್ಲಿ ಇಲ್ಲ ಸಮಯ, ಜನ ಕೈಗೆ ಸಿಕ್ಕಿದ್ರು ಇಲ್ಲ, ಬೇರೆ ಕಡೆ ಸಿಕ್ಕಿದ್ರು ಇಲ್ಲ. ನಾವು
ಈಗ ಮನುಷ್ಯನ ನಂಬ್ದಿದಂತ ಕಾಲ ಈಗ.
ಹೌದೌದು.
ಹೌದಾ? ಹಾ, ಏನು ಕಷ್ಟಪಟ್ಟು ದುಡ್ಡು ನಿಮ್ಗೆ ಸಿಕ್ತು, ಹಾ? ಅಲ್ವಾ? ನಮ್ಮ ಸ್ಟಾಫ್ ಒಳ್ಳೆಯವರು ಇರೋದ್ರಿಂದ, ಪ್ರಾಮಾಣಿಕವಾಗಿರೋದ್ರಿಂದ ನಿಮ್ಮ ದುಡ್ಡು ನಿಮ್ಗೆ ತಲುಪಿಸಿದ್ದಾರೆ. ಮುಂದೆ ಎಚ್ಚರಿಕೆಯಿಂದ ಇರಿ. ಎಲ್ಲರೂ ಅದೇ ರೀತಿ ಇರಲ್ಲ. ಘಟಕದ ಮಾರ್ಗ ಸಂಖ್ಯೆ 8/9ರಲ್ಲಿ ಮಲ್ಲಿಕಾರ್ಜುನ್ ಅಂತೇಳಿ ಚಾಲಕ, ಸುರೇಶ್ ಅಂತೇಳಿ ನಿರ್ವಾಹಕರು, ಬ್ಯಾಗ್ ನಂಬರ್ 1148. ಈ ಒಂದು ವಾಹನದಲ್ಲಿ ಏಜ್ ಆದಂಥ ಮಹಿಳೆಯರು ಪ್ರಯಾಣ ಮಾಡಿರ್ತಾರೆ. ಅವ್ರು ಇಲ್ಲಿಂದ ಶಿಡ್ಲಘಟ್ಟದಿಂದ ವಿಜಯಪುರಕ್ಕೇನೋ ಪ್ರಯಾಣ ಮಾಡಿರ್ತಾರೆ. ಅವ್ರು ಯಾವುದಕ್ಕೂ ಏನೋ ಅಮೌಂಟ್ ತೆಗಿಬೇಕಾಗ್ತದೆ. ಯಾರೋ ಭಿಕ್ಷುಕರು ಕೇಳಿದ್ರು ಅಂತ ಹೇಳ್ತಾಳೆ ಅಜ್ಜಿ. ಅದು ತೆಗಿಯೋಂಥ ಟೈಮಲ್ಲಿ ತೆಗೆದಿದ್ದಾರೆ ಅವಾಗ ಪರ್ಸು. ಅಮೌಂಟ್ ತೆಗೆದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾರೆ ಅವ್ರು ಪರ್ಸ್ನ. ಪಾಪ ಏಜ್ ಆಗಿದೆಯಲ್ಲ, ಬಿಟ್ಟು ಅವ್ರು ನೋಡ್ಕೊಂಡಿಲ್ಲ. ಸದ್ಯ ಸಡನ್ನಾಗಿ ಅವ್ರಿಗೆ ಗೊತ್ತಾಗಿದೆ ಪರ್ಸ್ ಬಿಟ್ಟಿದ್ದೀವಿ ಅಂತೇಳಿ. ಆಗ ನಮ್ಮ TC ಅವರಾದ ಅಲ್ಲಿ ವಿಜಯಪುರದ ನಮ್ಮ ಕಂಟ್ರೋಲ್ ಪಾಯಿಂಟ್ TC ಅವರಿಗೆ ಮಾಹಿತಿ ತಿಳಿಸೋರೆ. ಇಮಿಡಿಯೇಟಾಗಿ ಅವ್ರೇನು ಮಾಡಿದ್ದಾರೆ, ನಮ್ಮ ಕ್ರೂಗಳಿಗೆ ಫೋನ್ ನಂಬರ್ ತೊಗೊಂಡು ಈ ಥರ ಆಗಿದೆ ಅಂತ ಕನ್ಫರ್ಮ್ ಮಾಡಿಕೊಂಡ್ರು. ಆ ವೇಳೆಯಲ್ಲಿ ನಮ್ಮ ನಿರ್ವಾಹಕರಿಗೆ ಕೇಳಲಾಗಿ ಪರ್ಸ್ ಬಿಟ್ಟಿದ್ದು ಕಂಡು ಬಂತು. ಆಗ ಇಮಿಡಿಯೇಟಾಗಿ ಅವ್ರ ಪರ್ಸ್ನ ತಂದು ನಮ್ಗೆ ಒಪ್ಪಿಸಿದ್ರು. ಅದರಂತೆ ಇವರನ್ನು ಫಾಲೋ ಮಾಡಿ ಹಿಂಭಾಗ ಬಂದರು. ಅವ್ರಿಗೆ ಅಮೌಂಟ್ ಎಲ್ಲ ಕೇಳಿದ್ವಿ. ಅವ್ರು ಹೇಳಿದಂಥ ಅಮೌಂಟ್ಗಿನ್ನ ಹೆಚ್ಚಿಗೆ ಇತ್ತು ಅದರಲ್ಲಿ ಪಾಕೆಟಲ್ಲಿ. ಒಂದು ವೇಳೆ ಅಮೌಂಟ್ಗಿನ್ನ ಕಡಿಮೆ ಇದ್ದರೆ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಎಲ್ಲರೂ ಈ ಥರ ಇರಲ್ಲ. ಯಾಕಂದರೆ ಎಲ್ಲರೂ ನೋಡಿ ಕೊನೆಗೆ ಜಾಸ್ತಿ ಇತ್ತು, ಒಡವೆ ಇತ್ತು, ಅದು ಇತ್ತು ಅಂತೇಳಿ ಆಗ್ಬಿಟ್ಟಾಗ ನಮಗೊಂಥರ ಮನಸ್ಸು ಬೇಜಾರಾಗುತ್ತೆ. ಆಗ ಏನೋ ಪ್ರಾಮಾಣಿಕವಾಗಿ ಹೇಳಿದ್ರು, ಅವ್ರು ಹೇಳಿದ್ಕಿನ್ನ ಹೆಚ್ಚಿಗೆ ಅಮೌಂಟ್ ಇತ್ತು. ನಾನು ಅವ್ರಿಗೆ ಹೇಳೋದು ಏನು ಬಯಸೋದಂದ್ರೆ, ಪದೇ ಪದೇ ಈ ಥರ ಆಗ್ತಾನೆ ಇರ್ತವೆ ಇನ್ಸಿಡೆಂಟ್ಗಳು. ಈ ಪ್ರಯಾಣಿಕರಿಗೆ ಹೆಚ್ಚು ಅವೇರ್ನೆಸ್ ಮೂಡಿಸ್ಬೇಕು, ನಿಮ್ಗಳಿಂದನೇ ತಿಳಿಸ್ಬೇಕು. ನಾವು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕಿದ್ದೀವಿ, ನಿಮಗೆ ಕೇಳಿಸುತ್ತೆ ಇಲ್ಲಿ ಧ್ವನಿವರ್ಧಕದಲ್ಲಿ. ಅಮೌಂಟ್ ಬಿಡೋದಾಗಲಿ, ಈ ಮೊಬೈಲ್ ಕಳ್ತನ ಆಗಿರಲಿ, ಈ ಕುಡ್ಕುರ್ದು ಎಲ್ಲ ಸಹವಾಸ ಭಾಳ ಆಗ್ತಿದೆ. ಅವನ್ನೆಲ್ಲ ತಡೆಗಟ್ಟೋಕ್ಕೆ ನಾವು ಪೊಲೀಸ್ ಠಾಣೆಯವ್ರನ್ನು ಸುಧಾ ಸಪೋರ್ಟ್ ತಗೋತಾ ಇದ್ದೀವಿ. ಇಲ್ಲೆಲ್ಲ ಬರ್ತಾರೆ, ಬಂದು ಇವರಿಗೆಲ್ಲ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ಪೊಲೀಸ್ ಠಾಣೆಯವ್ರು. ನಾವು ಹೇಳೋದು ಹೆಚ್ಚಿಗೆ ಏನಂದರೆ, ನಮ್ಮ ಡ್ರೈವರ್ ಕಂಡಕ್ಟರ್ ನಮ್ಮ ಸ್ಟಾಫ್ ಇದ್ದಾರೆ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ಅವರೆಲ್ಲ ಇಲ್ಲ ಅಂದ್ಬಿಟ್ಟಿದ್ರೆ ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಪಾಪ ಅವ್ರು ಕಷ್ಟಪಟ್ಟಿದ್ದ ದುಡ್ಡು ಅವ್ರು ಸಿಕ್ತು ಅಂತ ನನಗೂ ಸಂತೋಷ ಆಗ್ತದೆ ಅವರು ತಲುಪಿಸಿದ್ದಕ್ಕೆ. ಈ ಘಟನೆಗಳು ಭಾಳ ಆಗಿದ್ದಾವೆ, ಇತ್ತೀಚೆಗೆ ಪದೇ ಪದೇ ಆಗ್ತಾ ಇದ್ದಾವೆ. ಈ ಹೋದ ವಾರದಲ್ಲಿ ಒಂದು ಘಟನೆ ಆಯಿತು, ಈಗ ಇಲ್ಲೊಂದಾಗಿದೆ, ಈಗ ಇನ್ನೊಂದು ತಗೊಂಡ್ಬಂದವ್ರು ಇಲ್ಲಿ ನಿಮ್ಮ ಎದುರುಗಡೆ. ಇದರಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಏನನ್ನೋದು ಗೊತ್ತಿಲ್ಲ. ಈಗ ಜಸ್ಟ್ ಇದೆಲ್ಲ ಅಮೌಂಟ್ ಇದೆಯೋ ಇಲ್ವೋ, ಕಾರ್ಡ್ ಇದೆ ನೋಡಿ, ATM card, pass ಇದ್ದಾವೆ. ಇದನ್ನು ಯಾರು ಕೇಳ್ಕೊಂಬರ್ತಾರೋ ಗೊತ್ತಿಲ್ಲ. ನಿಮ್ಮ ಎದುರಿಗೆ ನೋಡ್ತೀವಿ ನೋಡಿ, ಇಲ್ಲಿ ಪಾನ್ ಕಾರ್ಡ್ ಇದೆ, ಅಮೌಂಟ್ ಇಲ್ಲ ಸದ್ಯ. ಏಮ ಪೈಸೆ नहीं था ना, पैसे नहीं.
वो बाथरूम नहीं, पैसा नहीं था।